ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗನಾದಂಥ ವಿನಯ್ ರಾಜ್ಕುಮಾರ್ ಅವರು ಬಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ವಿವರಗಳನ್ನು ತಮಗೆ ಎಲ್ಲ ತೋರಿಸ್ತಾ ಇದ್ದೀನಿ.
Hello, hello, check. Hello, check. ಇನ್ನೂ ಸ್ವಲ್ಪ ಸೌಂಡ್ ಕೊಡಿ sir. Hello, hello, check.
ಹೋಗ್ಬೇಡ್ರಿ. ಏನ್ ಎಲ್ಲಾರು ಮಂದಿ ಹಂಗ ರೋಡ್ ಮೇಲೆ ಬರಾಕತ್ತೀರಿ. ಅಲ್ಲಿ ಬಸ್ ಕಾರ ಅಡ್ಡಾಡಕ್ ಜಾಗ ಮಾಡಿಕೊಡ್ರಿ, ಟ್ರಾಫಿಕ್ ಜಾಮ್ ಮಾಡಕ್ ಹೋಗ್ಬೇಡ್ರಿ. ಈ ಕಡೆ ಲೆಫ್ಟ್ ಸೈಡ್ ಬರ್ರಿ.
ದಯವಿಟ್ಟು ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ಟಾರ್ ವಿನಯ್ ರಾಜ್ಕುಮಾರ್ ಸರ್ ಅವರಿಗೆ ಸ್ವಾಗತ ಮಾಡ್ಕೊಳ್ಳೋಣ. ಎಲ್ಲರೂ ಕೆಳಗಡೆ ಕೂತ್ಕೊಳ್ಳಿ, ಎಲ್ಲರೂ ಕೆಳಗಡೆ ಕೂತ್ಕೊಳ್ಳಿ, ದಯವಿಟ್ಟು ಕೆಳಗಡೆ ಕೂತ್ಕೊಳ್ಳಿ. ನಮ್ಮೊಂದಿಗೆ ಇನ್ನಷ್ಟು ಟೈಮ್ ಅವರು ಇರ್ತಾರೆ. ಆದ ಕಾರಣ ತಾವೆಲ್ಲರೂ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಬೇಕು, ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿಕೊಳ್ಳೋಣ. ಹಾಗೆ ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದಂಥ ಕಪ್ಪಲ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ನಮ್ಮ ಯೂಟ್ಯೂಬ್ ಸ್ಟಾರ್ ಆಗಿರುವಂತ ಅದು ದಯವಿಟ್ಟು ಸರ್, ನೀವು ಕೆಳಗಡೆ.
ಸರ್, ಪ್ಲೀಸ್, ನಾನು ನಿಮ್ ಕೈ ಮುಗಿತೀವಿ. ಈ ಕೆಳಗಡೆ ಕುತ್ಕೊಂಡ್ಬಿಡಿ ಸರ್, ನಿಮ್ಗೋಸ್ಕರ ಆಸನಗಳಿದೆ. ಅಲ್ಲ, ನಾವು ಈ ಪ್ರೋಗ್ರಾಮ್ ಶುರು ಮಾಡ್ಬೇಕು, ನೀವು ಕೆಳಗಡೆ ಬಂದ್ಬಿಡ್ರಿ ಎಲ್ರು. ಸರ್ ಅವರು ಗೋಕಾಕ್ ಡೆವಲಪರ್ಸ್ ಮತ್ತು ಕಿಶೋರ್ ಶೆಟ್ಟಿ ಅವರು ಪೂರ್ವಿ ಸ್ಪೋರ್ಟ್ಸ್ ಮಾಲೀಕರು ಮತ್ತು ನಿರ್ಮಾಪಕರು ಹಾಗೂ ರಾಮಣ್ಣ ತಾಲಿ ಅವರು ಮಾಜಿ ನಗರಸಭೆ ಸದಸ್ಯರು ಹಾಗೂ ಅನ್ವಿತ್ ಪಾಟೀಲ್ ಅವರು ಯುವ ಧುರೀಣರು, ಜಾವೀದ್ ಗೋಕಾಕ್ ಅವರು. ಹಾಗೆ ಇನ್ನೋರ್ವ ನಮ್ಮ ಮೂಡಲಿಗಿಂದ ಆಗಮಿಸಿರುವಂತಹ ನೀಲ್ಕಂಠ್ ಕಪುಲ್ಗುದ್ದಿ ಸರ್ ಅವರು, PDCC ಬ್ಯಾಂಕಿನ ನಿರ್ದೇಶಕರು, ಅವರನ್ನು ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಶ್ರೀಯುತ ಓಕೆ, ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮರಪ್ಪ ಬಡಪ್ಪಗಳು ಮತ್ತು ಉಪಾಧ್ಯಕ್ಷರಾಗಿ ಗೋವಿಂದ ವಡ್ಡರ್ ಅವರು ಪ್ರತಿ ಕ್ಷಣ ಹಗಲಿರುಳು ದುಡಿದಿರುವಂತಹ ನಮ್ಮ ಇಬ್ಬರು ಯುವಕರು, ಅವರೊಟ್ಟಿಗೆ 50 ಗೋಕಾಕಲ್ಲಿ ಲಕ್ಷ್ಮೀ ಟಾಕೀಸ್ ಹತ್ರ ಇರುವಂತ ಅವರ ಮೂರ್ತಿ ಅನಾವರಣಗೊಳ್ಳುತ್ತೆ. ನಿಮ್ಮನ್ನೆಲ್ಲರನ್ನ ನೋಡ್ಲಿಕ್ಕೆ ಅವರು ರೆಡಿ ಇದ್ದಾರೆ. ಜೋರಾದ ಚಪ್ಪಾಳೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಇವತ್ತು ಗೋಕಾಕಲ್ಲಿ ರಾರಾಜಿಸ್ತಾ ಇದ್ದಾರೆ. ಅವರನ್ನ ಸರ್, ದಯವಿಟ್ಟು ಎಲ್ಲರೂ ಮತ್ತು ವೇದಿಕೆಗೆ ತಾವೆಲ್ಲ ಉಪಸ್ಥಿತರಿರಬೇಕು. ಇಲ್ಲಿ ಬಂದು ಮಾತಾಡ್ತಾರೆ. ದಯವಿಟ್ಟು ಎಲ್ಲರೂ ಕೂತ್ಕೊಂಡ್ಬಿಡಿ ಸರ್, ಎಲ್ಲರೂ ಕೂತ್ಕೊಳ್ರಿ. ನಿಮ್ಮೆಲ್ಲರನ್ನ ಕರೆದುಕೊಳ್ಳಕ್ಕೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು.
ನಮಸ್ಕಾರ. ಮೊದಲಿಗೆ ನಿಮ್ನೆಲ್ಲ ನೋಡಿ ತುಂಬಾ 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 ಖುಷಿ ಆಗ್ತಿದೆ. ವೇದಿಕೆ ಮೇಲಿರೋ ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತೆ ನನ್ನ ಕುಟುಂಬದ ನಮ್ಮ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ. ಸೊ ಇದು ನಾನು ಗೋಕಾಕ್ಗೆ ಎರಡನೇ ಸಲ ಬರ್ತಾ ಇರೋದು. ಮೊದಲನೇ ಸಲ ಬಂದಿದ್ದು ನಮ್ಮಮ್ಮ ಹೇಳಿದ್ರು, ನಮ್ಮ ತಾತನ ಜೊತೆ ನಾನು ಬಂದಿದ್ದಂತೆ. ನಾನು ಅವಾಗ ಒಂದು ವರ್ಷದ ಹುಡುಗ. ಸೊ ಆಗಿಂದ ಇವಾಗವರೆಗೂ ಗೋಕಾಕ್ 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 ಅಂತ ಎಲ್ಲ ಕಡೆ ಕೇಳ್ತಾ ಇದ್ದೀನಿ. ಕೊನೆಗೂ ಇವತ್ತು ಇಲ್ಲಿ ಬಂದು ತುಂಬಾ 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 ಖುಷಿ ಆಯ್ತು. ಆಮೇಲೆ ನಿಮ್ಮ ಕಣ್ಗಳಲ್ಲಿ, ನಿಮ್ಮ ಕೂಗಲ್ಲಿ ಚಿಕ್ಕಪ್ಪನ ನೋಡಿ ಇನ್ನೂ ಹೆಚ್ಚು ಖುಷಿ ಆಗ್ತಾ ಇದೆ. ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಇದೊಂದು ಪುತ್ಥಳಿ ಅನಾವರಣನ ಯಶಸ್ವಿಗೊಳಿಸಿದ್ದೀರ. ಸೊ ಅದಕ್ಕೆ ನಾನು ಚಿರಋಣಿ. ತುಂಬಾ ಖುಷಿ ಆಯ್ತು. Thank you, thank you, thank you. Appu, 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 Appu. ಆನೆ ಕೆಡ್ಕೊಂಡು ಕಾಮುಳಿತ ಕಟ್ಬೇಕಂದ್ರಲ್ಲ.
ಗೋಕಾಕ ಪರಿಸರ ಅನ್ನುವಂಥ ಮಾತನ್ನು ಹೇಳಿದ್ರು. ಆ ಹೆಮ್ಮೆ ಯಾರು ಗೋಕಾಕದ ಮಹಾಜನತೆಗೆ ಹೆಮ್ಮೆ ಇರ್ತದೆ, ಹೆಮ್ಮೆಯಿಂದ ಇವತ್ತು ಹೇಳಕ್ ಬಯಸ್ತೇನೆ. ತಾವೆಲ್ಲರೂ ಪ್ರತಿಯೊಂದು ಯಾಕಂದ್ರೆ ಸಾಕಷ್ಟು ನಾವೆಲ್ಲ ಯುವಕರ ತಂಡ, ನಾವೆಲ್ಲರೂ ಕೂತ್ಕೊಂಡು ಗಟ್ಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ. ಬಹುತೇಕ ಅಮರ್ ಅವರಾಗಿರ್ಬೋದು, ರಾಹುಲ್ ಅವರಾಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಕೂಡ ಬಂದು ಗಟ್ಟಿಯಾಗಿರ್ತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ.